ಫಸ್ಟು ರೈತರಲ್ಲೇ ಒಂಚೂರು ಜಾಗೃತಿ ಇರ್ಬೇಕು, ನಾವು ಯಾವ ಥರದ ಬೀಜಗಳನ್ನ ತೊಗೋಬೇಕು, ನಮ್ಮದು ಪರಂಪರೆ ಹೇಗಿದೆ ಅಂಥೇಳಿ. ಹೋದ ವರ್ಷ ಬೆಳೆದಿರೋದ್ರಲ್ಲೇ ಒಂದಷ್ಟು ಉಳಿಸಿ ಹಾಕಿದ್ರೆ ಚೆನ್ನಾಗಿರ್ತದೆ. ಆಮೇಲೆ ಕೃಷಿ ವಿಜ್ಞಾನಿಗಳು ಯಾರು ರೆಫರ್ ಮಾಡಿರ್ತಾರೆ ಅಂಥ ಬೀಜಗಳನ್ನು ಮಾತ್ರ ತೊಗೋಬೇಕು ರೈತರು. ನೋಡಿ, ನಾವು ಬರೀ ರೈತರದೇ ಸರಿ ಇದೆ, ಸರ್ಕಾರ ಸರಿ ಇಲ್ಲ, ಅಧಿಕಾರಿಗಳು ಸರಿ ಇಲ್ಲ, ವಿಜ್ಞಾನಿಗಳು ಸರಿ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಒಂದೇ ಥರದ ಏಕ ಬೆಳೆ ಬೆಳೆಯೋದ್ರಿಂದ, ಆಮೇಲೆ ನಿರಂತರವಾಗಿ ನೀರನ್ನು ನಿಲ್ಲಿಸೋದ್ರಿಂದ ಅದು ಕೂಡ ಭೂಮಿ ಬೀಳ್ತಾ ಇದೆ. ನೀವು ತುಂಗಭದ್ರಾ ನದಿ ಪಾತ್ರದಲ್ಲಿ ಹೋದರೆ ಭೂಮಿ ತುಂಬ ಹಾಳಾಗಿ ಹೋಗಿದೆ. ಅದು ಮುಂದಿನ ತಲೆಮಾರಿಗೆ ಇರ್ತದೋ ಅಥವಾ ರಾಜಸ್ಥಾನ ಮರುಭೂಮಿ ಥರ ಆಗ್ತದೋ ಗೊತ್ತಿಲ್ಲ. ಈಗ ಏನು ಮಾಡಿದೆ, ಭೂಮಿಗೆ ಭಾಳ ವಿಷ ಹಾಕ್ತಾ ಇದ್ದಾರೆ ಎಲ್ಲ ಕಡೆ. ರೋಗಗಳೆಲ್ಲ ತುಂಬ ಕಾಣಿಸ್ಕೊಳ್ಳೋದ್ರಿಂದ ಭೂಮಿಗೆ ಹಾಳು ಮಾಡ್ತಾ ಇದ್ದಾರೆ. ನಮಗೆ ಸಿರಿಧಾನ್ಯಗಳು ಬೆಳೆಯೋದು ಭಾರಿ ಕಷ್ಟ ಆಗಿದೆ. ಅದಕ್ಕೆ ಆಮೇಲೆ ಅಂತರ್ಜಲ ಕೂಡ ಕಡಿಮೆ ಆಗಿದೆ. ಮಳೆ ಇಲ್ಲದೆ ಇರೋದ್ರಿಂದ ಫಸಲು ಕೂಡ ಕಡಿಮೆ ಬರುತ್ತೆ. ನಾವು ಮೂಲತಃ ಕೃಷಿಕರೇ. ನಮ್ಮದು 8 ಎಕರೆ ಮಸಾರಿ ಭೂಮಿ ಇದೆ. ನಾವು ಅಲ್ಲಿ ಸಿರಿಧಾನ್ಯಗಳನ್ನು ಬೆಳಿತಿದ್ವಿ ಮೊದಲೆಲ್ಲ ಜಾಸ್ತಿ. ನವಣೆ, ಸಜ್ಜೆ, ಬರಗು ಬೆಳಿತಿದ್ವಿ. ಆಮೇಲೆ ಹಿಂಗಾರಿನಲ್ಲಿ ಕಡಲೆ, ಶೇಂಗಾ ಇವೆಲ್ಲ ಬೆಳೀತಾಯಿದ್ವಿ. ಈಗ ಏನಾಗಿದೆ, ಸರಿಯಾಗಿ ಮಳೆ ಇಲ್ಲದೇ ನಮಗೆ ಸಿರಿಧಾನ್ಯಗಳು ಬೆಳೆಯೋದು ಭಾರಿ ಕಷ್ಟ ಆಗಿದೆ. ಅದಕ್ಕೆ ಆಮೇಲೆ ಅಂತರ್ಜಲ ಕೂಡ ಕಡಿಮೆ ಆಗಿದೆ. ಮಳೆ ಇಲ್ಲದೆ ಇರೋದ್ರಿಂದ ಫಸಲು ಕೂಡ ಕಡಿಮೆ ಬರುತ್ತೆ. ಹೀಗಾಗಿ ನಾವು ಏನು ಕೃಷಿಗೆ ಖರ್ಚು ಮಾಡ್ತೀವಿ, ಬರೋ ಫಸಲು ಏನಿದೆ ಅದನ್ನು ನಾವು ಸರಿದೂಗ್ಸೋಕ್ಕಾಗ್ತಾಯಿಲ್ಲ. ಕೃಷಿ ಖರ್ಚು ನಾವೆಲ್ಲ ಮನೆಯವರೇ ಮಾಡ್ತಾಯಿದ್ವಿ ಮೊದಲೆಲ್ಲ. ಈಗ ನಾವು ಕೂಲಿ ಆಳುಗಳನ್ನು ನೆಚ್ಕೊಂಡು ಮಾಡಿದ್ರೆ ನಮಗೆ ಬೀಜ, ಗೊಬ್ಬರ, ಕೂಲಿ ಆಳು ಖರ್ಚು ಎಲ್ಲ ಸೇರಿದ್ರೆ ನಮಗೆ ಅದು ಬರೋ ಇದರಲ್ಲಿ ಫಾಯ್ದಾನೇ ಆಗಲ್ಲ, ಲಾಭ ಆಗಲ್ಲ. ಖರ್ಚು ಎಲ್ಲ ತೆಗೆದು ನಾವು ಮನೆಗೂ ಏನೂ ನಡ್ಸೋಕ್ಕಾಗಲ್ಲ ಅಂಥ ಸಿಚುವೇಶನ್ ಇದೆ. ಸರ್ಕಾರ ಏನು ಮಾಡ್ಬೇಕಿಂಥ ಸಂದರ್ಭದಲ್ಲಿ ಸಿರಿಧಾನ್ಯಗಳಿಗೆ ಹೆಚ್ಚು ಪ್ರೋತ್ಸಾಹ ಕೊಡಬೇಕು. ಸಿರಿಧಾನ್ಯಗಳನ್ನು ಸರ್ಕಾರವೇ ಖರೀದಿ ಮಾಡಬೇಕು. ಸಿರಿಧಾನ್ಯಗಳದ್ದು ಔಟ್ಲೆಟ್ಗಳನ್ನು ನಡೆಸ್ಬೇಕು ಸರ್ಕಾರನೇ. ಯಾಕಂದರೆ ಮಹಾನಗರಗಳಲ್ಲಿ ತುಂಬ ಬೇಡಿಕೆ ಇದೆ ಸಿರಿಧಾನ್ಯಗಳಿಗೆ. ಈಗ ನೋಡಿ, ಧರ್ಮಸ್ಥಳ ಸಂಸ್ಥೆಯವರು ನಡೆಸ್ತಾರೆ ಸಿರಿಧಾನ್ಯ ಉತ್ಪನ್ನಗಳು ಅಂತೇಳಿ. ಅವರು ರೈತರಿಂದ ತೊಗೊಂಡು ಅವರೇ ಮಾಡ್ತಾರೆ. ರೈತರಿಂದ ತುಂಬ ಕಡಿಮೆ ದರಕ್ಕೆ ತೊಗೋತಾರೆ, ತೊಗೊಂಡು ಅವರು ಒಳ್ಳೆ ರೇಟಿಗೆ ಸಂಸ್ಕರಣೆ ಮಾಡಿ ಮಾರ್ತಾರೆ. ಅಂಥ ಪ್ರಯೋಗಗಳನ್ನ ಸರ್ಕಾರನೇ ಮಾಡಿ ನೇರವಾಗಿ ಹೆಚ್ಚು ಲಾಭ ಅದು ರೈತರಿಗೆ ಹೋಗೋ ಹಾಗೆ ಮಾಡಬೇಕು. ಆಮೇಲೆ ಸಾಲ ಇವಾಗ ಸಿಗ್ತಾ ಇಲ್ಲ, ಸಾಲ ಮನ್ನಾನೂ ಆಗ್ತಾ ಇಲ್ಲ. ಯಾವ ಸರ್ಕಾರ ಬಂದರೂ ಸಾಲ ಮನ್ನಾ ಆಗಿಲ್ಲ. ಕುಮಾರಸ್ವಾಮಿ ಅವರೇ ಮಾಡಿದ್ದು ಕೊನೆಗೆ. ಅದು ಬಿಟ್ಟರೆ ನಂತರ BJP ಅವರು ಬಂದರೂ ಮಾಡಿಲ್ಲ, Congress ಅವರು ಬಂದರೂ ಕೂಡ ಸಾಲ ಮನ್ನಾ ಮಾಡಿಲ್ಲ. ಇವರು Congress ಅವರು ಗ್ಯಾರಂಟಿ ಅಂತ ಕೊಡ್ತಾ ಇದ್ದಾರೆ. ಗ್ಯಾರಂಟಿ ರೈತರಿಗೆ ಏನೂ ಬಂದಿಲ್ಲ, ರೈತರಿಗೆ ಅದರಿಂದ ಏನೂ ಅನುಕೂಲ ಆಗಲ್ಲ. ಅದರ ಬದಲು ಆ ದುಡ್ಡನ್ನು ಕೃಷಿ ಕ್ಷೇತ್ರಕ್ಕೆ, ಶಿಕ್ಷಣಕ್ಕೆ ಬಳಸಿದ್ರೆ ತುಂಬ ಅನುಕೂಲ ಆಗ್ತದೆ, ತುಂಬ ಸಶಕ್ತ ಆಗ್ತದೆ ಭಾರತ. ಸಾಲ ಮನ್ನಾ ಅನ್ನೋದೇನಿದೆ ಅಲ್ರಿ, ಆವಾಗ ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ರು ಅದು ತಾತ್ಕಾಲಿಕ ಪರಿಹಾರ ಅಷ್ಟೇ ಅಂತೇಳಿ. ಒನ್ ಟೈಮು ಋಣಮುಕ್ತಗೊಳಿಸ್ಬೇಕು ಅಂತ ಹೇಳ್ತಾ ಇದ್ರು ಕುಮಾರಸ್ವಾಮಿ ಅವರು. ಆ ಥರ ಮಾಡಿದ್ರು. ನೀವೇನಿದೆಯಲ್ಲ ಅದ್ರ ಜೊತೆಗೆ ನೀವು ಬೆಂಬಲ ಬೆಲೆನ ಕೊಡಬೇಕು. ನೀವು ಹೇಳ್ದಾಗೆ ಬೆಂಬಲ ಬೆಲೆನ ಕೊಡಬೇಕು. ಈಗ ನೋಡಿ, ತೊಗರಿ ಮೊನ್ನೆ ಎಲ್ಲ ಒಳ್ಳೆ ರೇಟ್ ಇತ್ತು, ದಿಢೀರ್ನೆ ಒಂದು 4-5 ದಿನದಿಂದ ಪಾತಾಳಕ್ಕೆ ಬಿದ್ದೋದು. ಹಿಂಗಿದ್ದಾಗ ಏನು ಮಾಡಬೇಕು? ನಮ್ಮ ಕಡೆ ತೊಗರಿನೂ ಬೆಳೀತಾಯಿದ್ವು ನಾವು ಮೊದಲು. ತುಂಬ ಗುಣಮಟ್ಟದ, ಕಡಿಮೆ ಗುಣಮಟ್ಟದ ಅನ್ನೋ ಕಾರಣಕ್ಕೆ ಅದು ಎಕ್ಸ್ಪೋರ್ಟ್ ಆಗ್ತಿರಲಿಲ್ಲ. ಕೊಪ್ಪಳ ಭಾಗದಲ್ಲೆಲ್ಲ ಬೆಳೆದು ತುಂಬ ಕಡಿಮೆ ಗುಣಮಟ್ಟದ್ದು, ಗುಲ್ಬರ್ಗದಲ್ಲೆಲ್ಲ ಬೆಳೆದು ಉತ್ಕೃಷ್ಟ ಗುಣಮಟ್ಟದ ತೊಗರಿ ಬೆಳೀತಾಯಿತ್ತು. ಅದು ಎಕ್ಸ್ಪೋರ್ಟ್ ಆಗ್ತಿರಲಿಲ್ಲ. ಅದನ್ನು ನಾವು ಲೋಕಲ್ APMCಗಳಿಗೆ ಮಾರ್ತಾಯಿದ್ವಿ. ಈಗ ಬಿದ್ದೋದ್ಮೇಲೆ ಬಾಯಿ ಬಂದ ರೇಟ್ ಕೇಳ್ತಾರೆ APMC, ನಮ್ಮ APMCಗಳಲ್ಲಿ. ಬೇಕಾದ್ರೆ ಕೊಡಿ, ಬೇಡದೇ ಇದ್ದರೆ ಬಿಡಿ ಅಂತಾರೆ. ನಮಗೆ ಅಗತ್ಯ ಇರ್ತದೆ, ಕೂಲಿ ಆಳು ಅಂತ ಇರ್ತದೆ, ಸಂಸಾರ ನಿಭಾಯಿಸ್ಬೇಕಾಗ್ತದೆ. ಹೀಗಾಗಿ ಅದಕ್ಕೆ ಬೆಂಬಲ ಬೆಲೆನ ಯಾವಾಗಲೂ ಒಳ್ಳೆ ರೇಟಲ್ಲೇ ಕೊಡಬೇಕು. ಮುಖ್ಯವಾದ ಕೆಲವು ಧಾನ್ಯಗಳಿದಾವಲ್ಲ, ತೊಗರಿ, ಆಮೇಲೆ ಭತ್ತ, ಹೆಸರು, ಇವುಗಳಿಗೆಲ್ಲ ಯಾವಾಗಲೂ ಒಳ್ಳೆ ರೇಟಲ್ಲೇ ಬೆಂಬಲ ಬೆಲೆ ಕೊಡಬೇಕು. ಆಮೇಲೆ ಖರೀದಿ ಕೇಂದ್ರಗಳನ್ನು ಆದಷ್ಟು ಬೇಗ ಸ್ಟಾರ್ಟ್ ಮಾಡಿ ಮಿತಿನ ಸಡಲಿಸ್ಬೇಕು. ಒಬ್ಬ ರೈತರಿಂದ ಇಷ್ಟೇ ತೊಗೋಬೇಕು ಅಂತ ಇರ್ತದೆ. ಒಂದು 6 ಎಕರೆ 7 ಎಕರೆ ಇರೋನು ಏನು ಮಾಡಬೇಕು? ಈಗ ನಮ್ಮ 8 ಎಕರೆ ಇದೆ, 4 ಎಕರೆ ಅಂತ ಲಿಮಿಟ್ ಮಾಡ್ತಾರೆ. ನಾವು ತೊಗೊಳ್ಳಲ್ಲ, ಏನು ಮಾಡೋಕ್ಕಾಗುತ್ತೆ? ಎಲ್ಲ ಸೇರಿ ಹೊಲ ಮಾಡ್ತಿರ್ತಾರೆ, ಮತ್ತು ಪಾಲು ಮಾಡ್ಕೊಳಕ್ಕಾಗತ್ತಾ ಗೌರ್ಮೆಂಟಿಗೋಸ್ಕರ? ಹೀಗಾಗಿ ಮಿತಿನ ಜಾಸ್ತಿ ಮಾಡಬೇಕು. ಈಗ ಏನು ಮಾಡಿದೆ, ಭೂಮಿಗೆ ಭಾಳ ವಿಷ ಹಾಕ್ತಾ ಇದ್ದಾರೆ ಎಲ್ಲ ಕಡೆ. ರೋಗಗಳೆಲ್ಲ ತುಂಬ ಕಾಣಿಸ್ಕೊಳ್ಳೋದ್ರಿಂದ ಭೂಮಿಗೆ ಹಾಳು ಮಾಡ್ತಾ ಇದ್ದಾರೆ. ಅದಕ್ಕೆ ಏನು ಪರಿಹಾರ ಅಂದರೆ, ನಾವು ಆದಷ್ಟು ನೈಸರ್ಗಿಕವಾದಂಥ ಕೃಷಿನ ಕೈಗೊಳ್ಳಬೇಕು. ಈ ಕೊಪ್ಪಳದಲ್ಲಿ ಭೇಟಿ ನೀಡಿದರೆ ಗೊತ್ತಾಗ್ತದೆ, 1 ಎಕರೆ 2 ಎಕರೆ ಇರೋರೆಲ್ಲ ಜಾಸ್ತಿ ಅವರು ರಸಗೊಬ್ಬರನ ಹಾಕಲ್ಲ. ನೀರು ಕಡಿಮೆ ಇರೋದ್ರಿಂದ ಎಷ್ಟು ಸಾಧ್ಯನೋ ಅಷ್ಟು ನೀರನ್ನು ಬಳಸ್ಕೊಂಡು ಏನು ಬೆಳೆಯೋಕೆ ಸಾಧ್ಯ ಅಷ್ಟನ್ನು ಮಾತ್ರ ಬೆಳೀತಾರೆ ಅಲ್ಲಿ. ಅಟ್ಲೀಸ್ಟ್ ಅವ್ರಿಗೊಂದು ತರಕಾರಿ ಬೆಳೆಯೋಕ್ಕಾಗ್ತದೆ, ಒಂದು ಟೊಮೆಟೊ ಬೆಳೆಯೋಕ್ಕಾಗ್ತದೆ, ಅಷ್ಟೇ ಬೆಳೀತಾರೆ 1-1.5 ಎಕರೆಯಲ್ಲಿ. ಆ 1.5 ಎಕರೆಯಲ್ಲಿ ಇರೋ ನೀರೆಲ್ಲ ಬಳಸ್ಕೊಂಡು ಕಬ್ಬು ಬೆಳಿಬೇಕು ಅಂತ ಹೋಗಲ್ಲ. ನಮಗೇನು ನಮ್ಮ ಪರಿಸರದಲ್ಲಿ ಏನು ಲಭ್ಯತೆ ಇದೆ ಅದನ್ನು ನೋಡ್ಕೊಂಡು ನಾವು ಕೃಷಿ ಮಾಡಬೇಕು. ಅದೇ ನಾವು ಭೂಮಿ ತಾಯಿಗೆ ಕೊಡುವಂಥ ಗೌರವ. ಈಗ ನಮ್ಮ ಭೂಮಿ ತಾಯಿ ಸಾಮರ್ಥ್ಯಕ್ಕಿಂತ ಹೆಚ್ಚಾಗಿ ಏನೂ ಕೊಡೋಕ್ಕಾಗಲ್ಲ. 1 ಎಕರೆ 2 ಎಕರೆ ಇರೋ ರೈತನಿಗೆ ಒಂದು 2 ಇಂಚು 3 ಇಂಚು ನೀರಿರೋ ಕೊಳವೆ ಬಾವಿ ಇದ್ದರೆ ಅವನು ಭತ್ತ ಬೆಳೆದ್ರೆ ಏನು ಲಾಭ ಇರ್ತದೆ? ನೀವು ನದಿ ಪಾತ್ರದಲ್ಲಿ ಕಾಲುವೆ ಇರೋ ನೀರು ಕಡೆ ಭತ್ತ ಮತ್ತು ಕಬ್ಬನ್ನು ಬೆಳೆದ್ರೆ ಇರ್ತದೆ. ಇಲ್ಲೆಲ್ಲ ಬೆಳೆದು ಅದಕ್ಕೆಲ್ಲ ವಿಷ ಉಣಿಸಿದ್ರೆ ಭೂಮಿ ಹಾಳಾಗಿ ಹೋಗುತ್ತೆ. ನೋಡಿ, ಇನ್ನೊಂದು ನೋಡಿ, ನೀವು ಕಾಲುವೆ ಇರೋದು ಹೇಳ್ತಾರಲ್ಲ, ಕಾಲುವೆ ಇರೋ ಭೂಮಿಗಳಲ್ಲೆಲ್ಲ ಬೀಳ್ತದಾವೆ ಇತ್ತೀಚೆಗೆ. ನೀವು ನಿರಂತರವಾಗಿ ಪೆಸ್ಟಿಸೈಡನ್ನು ಬಳಸೋದ್ರಿಂದ, ಒಂದೇ ಥರದ ಏಕ ಬೆಳೆ ಬೆಳೆಯೋದ್ರಿಂದ, ಆಮೇಲೆ ನಿರಂತರವಾಗಿ ನೀರನ್ನು ನಿಲ್ಲಿಸೋದ್ರಿಂದ ಅದು ಕೂಡ ಭೂಮಿ ಬೀಳ್ತಾ ಇದೆ. ನೀವು ತುಂಗಭದ್ರಾ ನದಿ ಪಾತ್ರದಲ್ಲಿ ಹೋದರೆ ಭೂಮಿ ತುಂಬ ಹಾಳಾಗಿ ಹೋಗಿದೆ. ಅದು ಮುಂದಿನ ತಲೆಮಾರಿಗೆ ಇರ್ತದೋ ಅಥವಾ ರಾಜಸ್ಥಾನ ಮರುಭೂಮಿ ಥರ ಆಗ್ತದೋ ಗೊತ್ತಿಲ್ಲ. ಅದಕ್ಕೆ ಏನು ಹೇಳ್ತಾರೆ ವಿಜ್ಞಾನಿಗಳು, ಕೃಷಿ ವಿಜ್ಞಾನಿಗಳು, ಯಾವತ್ತೂ ನಾವು ಪರ್ಯಾಯ ಬೆಳೆನ ಬೆಳಿಬೇಕು. ಈ ಸರ್ತಿ ಒಂದು ಬೆಳೆದ್ರೆ ಮುಂದಿನ ಸರ್ತಿ ಇನ್ನೊಂದು ಬೆಳಿಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ ಏನು ಮಾಡಬೇಕು, ತುಂಬ ಕ್ರಮಗಳನ್ನು ಕೈಗೊಂಡು ರೈತರಲ್ಲಿ ಜಾಗೃತಿ ಮೂಡಿಸ್ಬೇಕು. ಅವರಿಗೆ ಬೇರೆ ಬೆಳೆ ಬೆಳೆದ್ರೂ ಕೂಡ ನಿಮಗೆ ಒಳ್ಳೆಯ ಬೆಂಬಲ ಬೆಲೆ ಸಿಗ್ತದೆ, ಮಾರ್ಕೆಟಲ್ಲಿ ಒಳ್ಳೆ ಬೆಲೆ ಇದೆ ಅನ್ನೋ ವಾತಾವರಣ ಸೃಷ್ಟಿ ಮಾಡಿದಾಗ ರೈತರು ಕಬ್ಬ ಮತ್ತು ಭತ್ತನ್ನು ಬಿಟ್ಟು ಬೇರೆ ವಾಣಿಜ್ಯ ಬೆಳೆಗಳನ್ನು ಬೆಳೆಯೋಕ್ಕೆ ಪ್ರಯತ್ನ ಮಾಡ್ತಾರೆ. ಬ್ಯಾಡಗಿ ಮೆಣಸಿನಕಾಯಿಗೆ ಒಳ್ಳೆ ರೇಟ್ ಅಂತ ಹೇಳ್ತಾರೆ, ಬಂಗಾರದ ರೇಟ್ ಬರ್ತಾಯಿದೆ ಅಂತೇಳಿ. ನಮ್ಮ ರೈತರು ಯಾರು ಜಾಸ್ತಿ ಬೆಳೆಯಲ್ಲ. ಯಾಕೆ ಅಂದರೆ ಅದು ಹೆಂಗೆ ಬರ್ತದೋ ಏನೋ ಅಂತ ಗೊತ್ತಿರಲ್ಲ, ಯಾವಾಗ ಅದು ಫ್ಲಕ್ಚುಯೇಷನ್ ಆಗ್ತದೆ ಮಾರ್ಕೆಟ್ ಅಂತ ಗೊತ್ತಿರಲ್ಲ. ಅವಾಗ ನೀವು ಒಂದು ಸ್ಥಿರವಾದಂಥ ಬೆಲೆ ಮೆಣಸಿನ್ಕಾಯಿ ಕೊಟ್ಟರೆ ಮೆಣಸಿನ್ಕಾಯಿ ಯಾವಾಗಲೂ ಭಾಳ ವರ್ಷ ಪೂರ್ತಿ ನೀವು ಅದನ್ನು ಸಂಸ್ಕರಣೆ ಮಾಡಿ ಇಡುವಂಥ ಪದಾರ್ಥ. ಅಂಥದಕ್ಕಾದರೂ ನೀವು ಯಾವುದನ್ನು ಲಾಂಗ್ ಟೈಮಲ್ಲಿ ಇಡ್ಬೋದು, ಅಂಥದಕ್ಕಾದರೂ ಒಂಚೂರು ನೀವೇನಾದರೂ ಸರ್ಕಾರದಿಂದ ಬೆಂಬಲ ಅಂತ ಇದ್ದರೆ ರೈತರು ಧೈರ್ಯದಿಂದ ಬೆಳೀತಾರೆ.
ಇವಾಗ ಬಿದ್ದೋಗ್ಬಿಟ್ರೆ ಮಾರ್ಕೆಟಲ್ಲಿ ಮೆಣಸಿನ್ಕಾಯಿ ರೇಟು ಏನು ಮಾಡಬೇಕು ಅಂತ ರೈತನ ಚಿಂತೆ ಇರ್ತದೆ. ಆ ಥರ ಇದ್ದಾಗ ಸರ್ಕಾರನೇ ಈ ರೇಟಿಗೆ ತೊಗೊಳುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಬೆಳೆ ಏನಪ್ಪ ಮಾರ್ಕೆಟಲ್ಲಿ ಜಾಸ್ತಿ ಸಿಗದೇ ಇದ್ದರೂ ನಮಗೆ ಈ ರೇಟಿಗೆ ಸಿಗ್ತದೆ ಅನ್ನೋ ಧೈರ್ಯ ಇರ್ತದೆ. ಇದೇನಿದೆ, ಬೀಜ ಕಂಪ್ನಿಗಳದ್ದು ದೊಡ್ಡ ಒಂದು ಲಾಬಿ ಇದೆ ಈಗ, ಅದನ್ನು ಕಂಟ್ರೋಲ್ ಮಾಡಬೇಕು. ಆಮೇಲೆ ರೈತರು ಕೂಡ ಮೊದಲೆಲ್ಲ ಬೆಳೆದಿರೋದ್ರಲ್ಲಿ ಒಂದು ಪಾಲನ್ನು ನೆಕ್ಸ್ಟ್ ಬಿತ್ತಕ್ಕೆ ಅಂತ ತೆಗೆದಿಡ್ತಾಯಿದ್ರು. ಈಗ ಆ ಒಂದು ಕಲ್ಚರ್ ಕೂಡ ಕಡಿಮೆ ಆಗಿದೆ ರೈತರಲ್ಲಿ. ಆ ಕಲ್ಚರ್ ಕಡಿಮೆ ಆಗಿರೋದ್ರಿಂದ ಏನಾಗಿದೆ, ಅದನ್ನು ಬಳಸ್ಕೊಳ್ಳೋಕ್ಕೆ ಖಾಸಗಿ ಕಂಪ್ನಿಗಳು ಬಂದಿದ್ದಾವೆ. ಒಂದು ಅದು ಹೆಂಗಿರ್ತದೆ ಏನು ಅಂತ ಇರಲ್ಲ, ಕೃಷಿ ವಿಜ್ಞಾನಿಗಳು ಅದಕ್ಕೆ ರೆಫರ್ ಕೂಡ ಮಾಡಿರಲ್ಲ. ಹೋಗಿ ಕಡಿಮೆ ರೇಟ್ ಅನ್ನೋ ಕಾರಣಕ್ಕೆ ತೊಗೋತಾರೆ, ಆಮೇಲೆ ಬಂದು ಗಲಾಟೆ ಮಾಡ್ತಾರೆ, ಸರ್ಕಾರ ಇದು ಮಾಡ್ತು ಅಂತೇಳಿ. ಆ ಸಂದರ್ಭದಲ್ಲಿ ಏನು ಮಾಡೋಕ್ಕಾಗತ್ತೆ? ಫಸ್ಟು ರೈತರಲ್ಲೇ ಒಂಚೂರು ಜಾಗೃತಿ ಇರ್ಬೇಕು, ನಾವು ಯಾವ ಥರದ ಬೀಜಗಳನ್ನ ತೊಗೋಬೇಕು, ನಮ್ಮದು ಪರಂಪರೆ ಹೇಗಿದೆ ಅಂಥೇಳಿ. ಹೋದ ವರ್ಷ ಬೆಳೆದಿರೋದ್ರಲ್ಲೇ ಒಂದಷ್ಟು ಉಳಿಸಿ ಹಾಕಿದ್ರೆ ಚೆನ್ನಾಗಿರ್ತದೆ. ಆಮೇಲೆ ಕೃಷಿ ವಿಜ್ಞಾನಿಗಳು ಯಾರು ರೆಫರ್ ಮಾಡಿರ್ತಾರೆ ಅಂಥ ಬೀಜಗಳನ್ನು ಮಾತ್ರ ತೊಗೋಬೇಕು ರೈತರು. ನೋಡಿ, ನಾವು ಬರೀ ರೈತರದೇ ಸರಿ ಇದೆ, ಸರ್ಕಾರ ಸರಿ ಇಲ್ಲ, ಅಧಿಕಾರಿಗಳು ಸರಿ ಇಲ್ಲ, ವಿಜ್ಞಾನಿಗಳು ಸರಿ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ರೈತರು ಸಣ್ಣ ಸಣ್ಣ ತಪ್ಪು ಹೆಜ್ಜೆಗಳು ಕೂಡ ಅವರಿಗೆ ದೊಡ್ಡ ಲಾಸನ್ನು ಮಾಡ್ತಾ ಇದ್ದಾವೆ. ಆ ನಿಟ್ಟಿನಲ್ಲಿ ಅವರಲ್ಲಿ ಜಾಗೃತಿನ ಮೂಡಿಸ್ಬೇಕು. ಇತ್ತೀಚೆಗೆ ಒಳ್ಳೆಯ ಕೆಲಸಗಳಾಗ್ತಾ ಇದ್ದಾವೆ ಕೃಷಿ ಇಲಾಖೆಯಿಂದ, ಇನ್ನಷ್ಟು ಪರಿಣಾಮಕಾರಿ ಆಗಬೇಕು.